ನಮಸ್ಕಾರ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾವು ಮೂವತ್ತು ಪ್ರಶ್ನೆಗಳನ್ನು ಕೇಳುತ್ತೇವೆ, ಹಾಗೇನೆ ಅದಕ್ಕೆ ಉತ್ತರಗಳನ್ನು ಹೇಳುತ್ತೇವೆ. ನಿಮಗೆ ನಾವು ಕೇಳಿರ್ತಕ್ಕಂತಹ ಪ್ರಶ್ನೆಗಳಿಗೆ ಎಷ್ಟು ಉತ್ತರಗಳು ಗೊತ್ತಿರುತ್ತಲ್ಲ, ಅವಷ್ಟು ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ನೋಡ್ಕೊಂಬರೋಣ. ಪ್ರಶ್ನೆ ನಂಬರ್ ಒಂದು, ಮಾನವನ ಮೆದುಳಿನಲ್ಲಿರುವ ನೀರಿನ ಶೇಕಡಾವಾರು ಎಷ್ಟು? ಅಂದರೆ ಮನುಷ್ಯನ ಮೆದುಳಿನಲ್ಲಿ ಎಷ್ಟು ಪ್ರಮಾಣದ ನೀರು ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಎ, ಎಂಬತ್ತು ಪರ್ಸೆಂಟ್ ಏನಪ್ಪಾ ಅಂದ್ರ ಮಾನವನ ಮೆದುಳಿನಲ್ಲಿ ನೀರು ಏನಪ್ಪಾ ಅಂದ್ರ ಒಳಗೊಂಡಿರುತ್ತದೆ. ಪ್ರಶ್ನೆ ನಂಬರ್ ಎರಡು, ಭಾರತದಲ್ಲಿ ರೈಲ್ವೆ ಚಕ್ರಗಳನ್ನು ಎಲ್ಲಿ ತಯಾರಿಸಲಾಗುತ್ತದೆ? ಅಂದರೆ ಭಾರತದೊಳಗ ರೈಲುಗಳಿಗೆ ಹಾಕ್ ಹಾಕುವಂತಹ ಚಕ್ರಗಳನ್ನು ಎಲ್ಲಿ ತಯಾರಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಎ, ಮುಂಬೈನಲ್ಲಿ. ಏನಪ್ಪಾ ಅಂದ್ರ ಭಾರತದಲ್ಲಿ ತಯಾರಾಗುವಂತಹ ರೈಲುಗಳಿಗೆ ಚಕ್ರಗಳನ್ನು ಮುಂಬೈನಲ್ಲಿ ಏನಪ್ಪಾ ಅಂದ್ರ ತಯಾರಿಸಲಾಗುತ್ತದೆ. ಪ್ರಶ್ನೆ ನಂಬರ್ ಮೂರು, ಊಟ ಮಾಡುವಾಗ ನೀರು ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ನಾವು ಊಟ ಮಾಡಬೇಕಾಗಿತ್ತಪ್ಪ ಅಂದ್ರ ಅಥವಾ ಊಟ ಮಾಡುತ್ತಿರುವಾಗ ನಾವು ನೀರನ್ನು ಸೇವಿಸಿದರೆ ಅದಕ್ಕೆ ಯಾವ ರೋಗ ಬರುತ್ತದೆಪ್ಪ ಅಂದ್ರ ಬಿ, ಮಲಬದ್ಧತೆ. ಬಿ ಅನ್ನುವಂತಹ ಮಲಬದ್ಧತೆ ನಮಗೆ ಏನಪ್ಪಾ ಅಂದ್ರ ಊಟ ಮಾಡುವಾಗ ನೀರನ್ನು ಸೇವಿಸಿದೆವಪ್ಪ ಅಂದ್ರ ಈ ರೋಗ ಬರುತ್ತದೆ. ಪ್ರಶ್ನೆ ನಂಬರ್ ನಾಲ್ಕು, ಮನುಷ್ಯನು ಮೊದಲು ಯಾವ ಪ್ರಾಣಿಯ ಹಾಲನ್ನು ಕುಡಿದನು? ಅಂದ್ರೆ ಮೊದಲು ಮನುಷ್ಯನು ತನ್ನ ತಾಯಿಯ ಹಾಲನ್ನ ಸೇವಿಸುತ್ತಾನೆ, ತದನಂತರ ಬೇರೆ ಪ್ರಾಣಿಯ ಹಾಲುಗಳನ್ನ ಸೇವಿಸುತ್ತಾನೆ. ಹಾಗೇನೆ ಮೊಟ್ಟ ಮೊದಲ ಬಾರಿಗೆ ಯಾವ ಪ್ರಾಣಿಯ ಹಾಲನ್ನು ಸೇವಿಸಿದನು? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಸಿ, ಕುರಿ ಹಾಲನ್ನು ಏನಪ್ಪಾ ಅಂದ್ರ ಮನುಷ್ಯನು ಮೊಟ್ಟ ಮೊದಲ ಬಾರಿಗೆ ಸೇವಿಸಿದನು. ಪ್ರಶ್ನೆ ನಂಬರ್ ಐದು, ಆಜಾದ್ ಹಿಂದ್ ಫೌಜನ್ನು ಎಲ್ಲಿ ಸ್ಥಾಪಿಸಲಾಯಿತು? ಆಜಾದ್ ಹಿಂದ್ ಫೌಜನ್ನು ಎಲ್ಲಿ ಸ್ಥಾಪಿಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಸಿಂಗಾಪುರ್. ಸಿಂಗಾಪುರದಲ್ಲಿ ಆಜಾದ್ ಹಿಂದ್ ಫೌಜನ್ನು ಸ್ಥಾಪಿಸಲಾಯಿತು. ಪ್ರಶ್ನೆ ನಂಬರ್ ಆರು, ಪ್ರಪಂಚದಲ್ಲಿ ಅತಿ ವೇಗವಾಗಿ ಓಡುವ ಪ್ರಾಣಿ ಯಾವುದು? ಪ್ರಪಂಚದೊಳಗೆ ಅತಿ ವೇಗವಾಗಿ ಓಡುವಂತಹ ಪ್ರಾಣಿ ಆಪ್ಷನ್ ಎ, ಚಿರತೆ. ಚಿರತೆ ಏನಪ್ಪಾ ಅಂದ್ರ ಅತಿ ವೇಗವಾಗಿ ಓಡುವಂತಹ ಪ್ರಾಣಿ. ಪ್ರಶ್ನೆ ನಂಬರ್ ಏಳು, ಯಾವ ರಾಜ್ಯದ ಗಡಿ ಸಮುದ್ರ ಮಟ್ಟವನ್ನು ಮುಟ್ಟುವುದಿಲ್ಲ? ಇಲ್ಲಿ ಯಾವ ರಾಜ್ಯದ ಗಡಿ ಏನಪ್ಪಾ ಅಂದ್ರ ಸಮುದ್ರ ಮಟ್ಟಕ್ಕೆ ಹಂಚಿಕೊಂಡಿಲ್ಲ? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಡಿ. ಡಿ ಏನಪ್ಪಾ ಅಂದ್ರ ಪಂಜಾಬ್. ಪಂಜಾಬ್ ರಾಜ್ಯ ಏನಪ್ಪಾ ಅಂದ್ರ ಸಮುದ್ರದ ಸಮುದ್ರದೊಂದಿಗೆ ತನ್ನ ಗಡಿ ಪ್ರದೇಶವನ್ನ ಹೊಂದಿಲ್ಲ.
ಪ್ರಶ್ನೆ ನಂಬರ್ ಏಳು, ಯಾವ ದೇಶದ ಜನರು ಹೆಚ್ಚು ಪುಸ್ತಕಗಳನ್ನು ಓದುತ್ತಾರೆ? ಯಾವ ದೇಶದ ಜನರು ಹೆಚ್ಚು ಪುಸ್ತಕಗಳನ್ನು ಓದುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಎ ಐಸ್ಲ್ಯಾಂಡ್. ಐಸ್ಲ್ಯಾಂಡ್ ದೇಶದ ಜನರು ಅತಿ ಹೆಚ್ಚು ಪುಸ್ತಕಗಳನ್ನು ಓದುತ್ತಾರೆ. ಪ್ರಶ್ನೆ ನಂಬರ್ ಒಂಬತ್ತು, ನನ್ನ ಮೆದುಳು ಚುರುಕಾಗಲು ನಾನು ಪ್ರತಿದಿನ ಬೆಳಗ್ಗೆ ಏನು ತಿನ್ನಬೇಕು? ಅಂದ್ರೆ ನಮ್ಮ ಮೆದುಳು ಚುರುಕಾಗಬೇಕಾಗಿತ್ತಪ್ಪ ಅಂದ್ರ ನಾವು ಪ್ರತಿದಿನ ಬೆಳಗ್ಗೆ ಏನ್ ತಿನ್ಬೇಕಪ್ಪ ಅಂದ್ರ ಆಪ್ಷನ್ ಡಿ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಡಿ, ಪಾಲಕನ್ನ ನಾವು ಏನಪ್ಪಾ ಅಂದ್ರ ತಿನ್ನಬೇಕು. ಪಾಲಕ್ ತಿನ್ನುವುದರಿಂದ ನಮ್ಮ ಮೆದುಳು ಏನಪ್ಪಾ ಅಂದ್ರ ಚುರುಕಾಗುತ್ತದೆ. ಪ್ರಶ್ನೆ ನಂಬರ್ ಹತ್ತು, ರಾಯಲ್ ಎನ್ಫೀಲ್ಡ್ ಯಾವ ದೇಶದ ಕಂಪನಿಯಾಗಿದೆ? ರಾಯಲ್ ಎನ್ಫೀಲ್ಡ್ ಎನ್ನುವಂತಹ ಕಂಪನಿ, ಈ ಒಂದು ಕಂಪನಿ ಏನಪ್ಪಾ ಅಂದ್ರ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಇದಕ್ಕ ಬಿ ಭಾರತ. ಭಾರತ ದೇಶದ ಇದು ಒಂದು ಕಂಪನಿಯಾಗಿದೆ. ಪ್ರಶ್ನೆ ನಂಬರ್ ಹನ್ನೊಂದು, ಸಾಸ್ ಬಹು ದೇವಾಲಯ ಎಲ್ಲಿದೆ? ಸಾಸ್ ಬಹು ದೇವಾಲಯ ಎಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಉದಯಪುರ. ಉದಯಪುರದಲ್ಲಿ ಸಾಸ್ ಬಹು ದೇವಾಲಯವಿದೆ. ಪ್ರಶ್ನೆ ನಂಬರ್ ಹನ್ನೊಂದು, ವಿಸ್ತೀರ್ಣದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಪ್ರಪಂಚದೊಳಗೆ ವಿಸ್ತೀರ್ಣದೊಳಗ ಭಾರತದ ಸ್ಥಾನ ಎಷ್ಟಪ್ಪ ಅಂದ್ರ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಡಿ. ಡಿ ಎಷ್ಟದಪ್ಪ ಅಂದ್ರೆ ಏಳನೇ ಸ್ಥಾನ. ಪ್ರಪಂಚದಲ್ಲಿಯೇ ಭೂ ವಿಸ್ತೀರ್ಣದೊಳಗ ಭಾರತ ಏಳನೇ ಸ್ಥಾನದಲ್ಲಿದೆ. ಪ್ರಶ್ನೆ ನಂಬರ್ ಹದಿಮೂರು, ಕೋಗಿಲೆಗಿಂತ ಮಧುರವಾದ ಧ್ವನಿಯನ್ನು ಹೊಂದಿರುವ ಹಕ್ಕಿ ಯಾವುದು? ಕೋಗಿಲೆಗಿಂತನೂ ಅತಿ ಮಧುರವಾಗಿ ಧ್ವನಿಯನ್ನ ಹೊಂದಿರುವಂತಹ ಪಕ್ಷಿ ಯಾವುದು? ನೈಟಿಂಗೇಲ್ ಅಂತೇಳಿ ಬರೋ ಅನ್ನುವಂತಹ ಪಕ್ಷಿ ಏನಪ್ಪಾ ಅಂದ್ರ ಅತಿ ಮಧುರವಾದ ಧ್ವನಿಯನ್ನ ಹೊಂದಿರುತ್ತದೆ. ಇದು ಏನಪ್ಪಾ ಅಂದ್ರೆ ಕೋಗಿಲೆಗಿಂತ ಹೆಚ್ಚಿನ ಒಂದು ಮಧುರವಾದ ಧ್ವನಿಯನ್ನ ಹೊಂದಿರುತ್ತದೆ. ಪ್ರಶ್ನೆ ನಂಬರ್ ಹದಿಮೂರು ಹದಿಮೂರಾಯ್ತು. ಪ್ರಶ್ನೆ ನಂಬರ್ ಹದಿನಾಲ್ಕು, ಕಾಫಿಯನ್ನು ಮರದ ಯಾವ ಭಾಗದಿಂದ ತಯಾರಿಸಲಾಗುತ್ತದೆ? ಕಾಫಿಯನ್ನ ಮರದ, ಈಗ ಒಂದು ಮರ ಇರ್ತದ ಅಂದ ಬಳಿಕ ಅಲ್ಲಿ ಏನಪ್ಪಾ ಅಂದ್ರೆ ಎಲೆಗಳು ಕಂಡು ಬರ್ತಾವ, ಬೀಜಗಳು, ಆಮೇಲೆ ಬೇರು, ನಮಗೇನ್ ಅನೇಕ ಒಂದು ಭಾಗಗಳೇನಪ್ಪಾ ಅಂದ್ರೆ ಕಂಡು ಬರುತ್ತದೆ. ಹಾಗೇನೆ ಕಾಫಿ ಯಾವ ಭಾಗದಿಂದ ತಯಾರಿಸಲಾಗುತ್ತದೆ ಅಂತ ಹೇಳಿ ಕೇಳ್ತಾರ. ಅದಕ್ಕೆ ಒಂದು ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಬಿ, ಬೀಜ. ಕಾಫಿಯನ್ನ ಏನಪ್ಪಾ ಅಂದ್ರ ಬಿ ಅಂದ್ರೆ ಬೀಜಗಳಿಂದ ಏನಪ್ಪಾ ಅಂದ್ರ ತಯಾರಿಸಲಾಗುತ್ತದೆ. ಪ್ರಶ್ನೆ ನಂಬರ್ ಹದಿನೈದು, ಪಪ್ಪಾಯಿ ಯಾವ ದೇಶದ ರಾಷ್ಟ್ರೀಯ ಹಣ್ಣು? ಅಂದ್ರೆ ಯಾವ ದೇಶದ ರಾಷ್ಟ್ರೀಯ ಹಣ್ಣು ಪಪ್ಪಾಯಿ ಆಗಿದೆ? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಬಿ ಬಿ ಏನಪ್ಪಾ ಅಂದ್ರ ಮಲೇಷಿಯಾ. ಮಲೇಷಿಯಾ ದೇಶದ ರಾಷ್ಟ್ರೀಯ ಹಣ್ಣು ಪಪ್ಪಾಯಿ. ಪ್ರಶ್ನೆ ನಂಬರ್ ಹದಿನಾರು, ಕೇದಾರನಾಥ ದೇವಾಲಯ ಎಲ್ಲಿದೆ? ಕೇದಾರನಾಥ ದೇವಾಲಯ ಎಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಸಿ ಉತ್ತರಾಖಂಡ್. ಉತ್ತರಾಖಂಡದಲ್ಲಿ ಏನಪ್ಪಾ ಅಂದ್ರ ಇದು ಕೇದಾರನಾಥ ದೇವಾಲಯ ಕಂಡುಬರುತ್ತದೆ. ಪ್ರಶ್ನೆ ನಂಬರ್ ಹದಿನೇಳು, ಯಾವ ದೇಶದ ಜನರು ಭಾರತಕ್ಕೆ ಪ್ರಯಾಣಿಸಲು ಸಾಧ್ಯವಿಲ್ಲ? ಯಾವ ದೇಶದ ಜನರು ಭಾರತಕ್ಕ ಪ್ರವಾಸ ಮಾಡಲು ಸಾಧ್ಯವಿಲ್ಲ? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಸಿ ಉತ್ತರ ಕೊರಿಯಾ ದೇಶದ ಜನರು ಏನಪ್ಪಾ ಅಂದ್ರ ಭಾರತ ದೇಶಕ್ಕೆ ಪ್ರವಾಸ ಮಾಡಲು ಬರಲು ಅವಕಾಶಗಳನ್ನ ನೀಡಲಾಗುವುದಿಲ್ಲ. ಪ್ರಶ್ನೆ ನಂಬರ್ ಹದಿನೆಂಟು, ಯಾವ ಹೂವು ಹನ್ನೆರಡು ವರ್ಷಗಳಿಗೊಮ್ಮೆ ಮಾತ್ರ ಅರಳುತ್ತದೆ? ಯಾವ ಒಂದು ಹೂವು ಏನಪ್ಪಾ ಅಂದ್ರ ಹನ್ನೆರಡು ವರ್ಷಗಳಿಗೆ ಮಾತ್ರ ಅರಳುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಸಿ ನೀಲಕುರಂಜಿ. ನೀಲಕುರಂಜಿ ಎನ್ನುವಂತಹ ಹೂವು ಇದು ಏನಪ್ಪಾ ಅಂದ್ರ ಹನ್ನೆರಡು ವರ್ಷಗಳಿಗೆ ಮಾತ್ರ ಏನಪ್ಪಾ ಅಂದ್ರ ಅರಳುತ್ತದೆ. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಆಧಾರ್ ಕಾರ್ಡ್ ಅನ್ನು ಮೊದಲು ಯಾವ ರಾಜ್ಯದಲ್ಲಿ ಮಾಡಲಾಯಿತು? ಅಂದ್ರೆ ಆಧಾರ್ ಕಾರ್ಡನ್ನ ಆಧಾರ್ ಕಾರ್ಡನ್ನು ಮೊದಲು ಭಾರತದ ಯಾವ ರಾಜ್ಯದಲ್ಲಿ ಮಾಡಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರ ಬಿ ಮಹಾರಾಷ್ಟ್ರದಲ್ಲಿ ಮೊದಲು ಆಧಾರ್ ಕಾರ್ಡನ್ನ ಮಾಡಲಾಯಿತು. ಪ್ರಶ್ನೆ ನಂಬರ್ ಇಪ್ಪತ್ತು, ಹತ್ತೊಂಬತ್ತು ನೂರ ಐವತ್ತಕ್ಕಿಂತ ಮೊದಲು ಉತ್ತರ ಪ್ರದೇಶದ ಹಳೆಯ ಹೆಸರೇನು? ಅಂದ್ರೆ ಮೊದಲು ಎಲ್ಲ ಒಂದು ರಾಜ್ಯಗಳಿಗೂ ಹಳೆಯ ಹೆಸರುಗಳು ಇದ್ದವು. ಅದಕ್ಕೆ ಉತ್ತರ ಪ್ರದೇಶಕ್ಕೆ ಮೊದಲು ಯಾವ ಒಂದು ಹಳೆಯ ಹೆಸರು ಇತ್ತಪ್ಪ ಅಂದ್ರ ಎ ಸಂಯುಕ್ತ ಪ್ರಾಂತ್ಯ. ಆಪ್ಷನ್ ನಂಬರ್ ಎ ಏನಪ್ಪಾ ಅಂದ್ರ ಸಂಯುಕ್ತ ಪ್ರಾಂತ್ಯ ಅಂತ ಹೇಳಿ ಉತ್ತರ ಪ್ರದೇಶದ ಹಳೆಯ ಹೆಸರು. ಪ್ರಶ್ನೆ ನಂಬರ್ ಇಪ್ಪತ್ತೊಂದು, ಯಾವ ಮರವು ಹೆಚ್ಚು ಆಮ್ಲಜನಕವನ್ನ ನೀಡುತ್ತದೆ? ಯಾವ ಮರ ಹೆಚ್ಚು ಆಮ್ಲಜನಕವನ್ನ ನೀಡುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಸಿ ಪೀಪಲ್. ಪೀಪಲ್ ಅಪ್ಪ ಅಂದ್ರ ಅರಳಿ ಮರವನ್ನ ಪೀಪಲ್ ಅಂತಲೂ ಕರೆಯುತ್ತಾರೆ.
ಪ್ರಶ್ನೆ ನಂಬರ್ ಇಪ್ಪತ್ತೆರಡು, ಯಾವ ದೇಶವನ್ನು ವಿಶ್ವದ ಚಾವಣಿ ಎಂದು ಕರೆಯಲಾಗುತ್ತದೆ? ಯಾವ ದೇಶವನ್ನ ವಿಶ್ವದ ಚಾವಣಿ ಅಂತ ಹೇಳಿ ಕರೆಯಲಾಗುತ್ತದೆ ಅಪ್ಪ ಅಂದ್ರ ಇದಕ್ಕೆ ಸರಿಯಾದ ಉತ್ತರ ಸಿ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಸಿ she ಏನಪ್ಪಾ ಅಂದ್ರ ಟಿಬೆಟ್. ಟಿಬೆಟ್ ಅನ್ನ ವಿಶ್ವದ ಚಾವಣಿ ಅಂತ ಹೇಳಿ ಕರೆಯಲಾಗುತ್ತದೆ. ಪ್ರಶ್ನೆ ನಂಬರ್ ಇಪ್ಪತ್ತ್ಮೂರು, ಯಾವ ದೇಶದಲ್ಲಿ ಅತ್ಯಂತ ಕಠಿಣ ಕಾನೂನು ಮಾಡಲಾಗಿದೆ? ಯಾವ ದೇಶದೊಳಗ ಅತಿ ಕಠಿಣವಾಗಿರ್ತಕ್ಕಂತಹ ಕಾನೂನುಗಳದಾವಪ್ಪ ಅಂದ್ರ ಅದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಡಿ. ಡಿ ಏನಪ್ಪಾ ಅಂದ್ರ ಸೌದಿ ಅರೇಬಿಯಾ. ಸೌದಿ ಅರೇಬಿಯಾದಲ್ಲಿ ಅತಿ ಕಠಿಣವಾಗಿರ್ತಕ್ಕಂತಹ ಕಾನೂನುಗಳಿವೆ. ಭಾರತದ ರಾಷ್ಟ್ರೀಯ ಹಬ್ಬ ಯಾವುದು? ಭಾರತದ ರಾಷ್ಟ್ರೀಯ ಹಬ್ಬ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಡಿ ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವ ಏನಪ್ಪಾ ಅಂದ್ರ ಭಾರತದ ರಾಷ್ಟ್ರೀಯ ಹಬ್ಬ. ಪ್ರಶ್ನೆ ನಂಬರ್ ಇಪ್ಪತ್ತೈದು, ಜಗತ್ತಿನ ಅತ್ಯುತ್ತಮ ಆಹಾರ ಆಹಾರ ಯಾವ ದೇಶದಲ್ಲಿ ಲಭ್ಯವಿದೆ? ಜಗತ್ತಿನೊಳಗೆ ಅತಿ ಅತ್ಯುತ್ತಮ ಅಂದ್ರೆ ಅತಿ ಒಳ್ಳೆಯ ಆಹಾರ ಯಾವ ದೇಶದಲ್ಲಿ ಕಂಡು ಬರುತ್ತದೆಯಪ್ಪ ಅಂದ್ರ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಸಿ. ಸಿ ಏನಪ್ಪಾ ಅಂದ್ರೆ ಇಟಲಿ ದೇಶದೊಳಗ ಏನಪ್ಪಾ ಅಂದ್ರ ಅತ್ಯುತ್ತಮ ಆಹಾರದ ಆಹಾರವನ್ನ ನೀಡಲಾಗುತ್ತದೆ. ಪ್ರಶ್ನೆ ನಂಬರ್ ಇಪ್ಪತ್ತಾರು, ತನ್ನ ಮೆದುಳಿನ ಅರ್ಧ ಭಾಗವನ್ನು ನಿದ್ರಿಸಬಲ್ಲ, ಅಂದ್ರ ತನ್ನ ಒಂದು ಏನ ಮೆದುಳು ಇರ್ತದಲ್ಲ ಅದ ಆ ಒಂದು ಮೆದುಳಿನ ಅರ್ಧ ಭಾಗದಿಂದ ಮಾತ್ರ ನಿದ್ರಿಸಬಲ್ಲುವಂತಹ ಒಂದು ಹಕ್ಕಿ ಯಾವುದಪ್ಪ ಅಂದ್ರ ಅದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರ ಬಾತುಕೋಳಿ. ಬಾತುಕೋಳಿ, ಆಪ್ಷನ್ ನಂಬರ್ ಬಿ ಬಾತುಕೋಳಿ. ಪ್ರಶ್ನೆ ನಂಬರ್ ಇಪ್ಪತ್ತೇಳು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಸಮಾಧಿ ಎಲ್ಲಿದೆ? ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಸಮಾಧಿ ಎಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಸಿ ವಿಜಯಘಾಟ್. ವಿಜಯಘಾಟ್ ಎಂಬಲ್ಲಿ ಏನಪ್ಪಾ ಅಂದ್ರ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಸಮಾಧಿ ಏನಪ್ಪಾ ಅಂದ್ರ ಕಂಡು ಬರುತ್ತದೆ. ಪ್ರಶ್ನೆ ನಂಬರ್ ಇಪ್ಪತ್ತೆಂಟು, ಭಾರತದಲ್ಲಿ ಸೂರ್ಯ ಮೊದಲು ಎಲ್ಲಿ ಕಾಣಿಸುತ್ತಾನೆ? ಭಾರತದೊಳಗೆ ಮೊದಲು ಸೂರ್ಯ ಎಲ್ಲಿ ಹುಟ್ಟುತ್ತಾನಪ್ಪ ಅಂದ್ರ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಅರುಣಾಚಲ ಪ್ರದೇಶ್. ಶಿ ಏನಪ್ಪಾ ಅಂದ್ರ ಅರುಣಾಚಲ ಪ್ರದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ಸೂರ್ಯ ಉದಯಿಸುತ್ತಾನೆ.
ಪ್ರಶ್ನೆ ನಂಬರ್ ಇಪ್ಪತ್ತೊಂಬತ್ತು, ಚಂದ್ರಶೇಖರ್ ಆಜಾದ್ ಯಾವ ರಾಜ್ಯದಲ್ಲಿ ಜನಿಸಿದರು? ಚಂದ್ರಶೇಖರ್ ಆಜಾದ್ ಯಾವ ರಾಜ್ಯದಲ್ಲಿ ಜನಿಸಿದರು? ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರ ಎ ಮಧ್ಯಪ್ರದೇಶ್. ಮಧ್ಯಪ್ರದೇಶದಲ್ಲಿ ಏನಪ್ಪಾ ಅಂದ್ರೆ ಚಂದ್ರಶೇಖರ್ ಆಜಾದ್ ಅವರು ಜನ್ಮವನ್ನ ತಾಳುತ್ತಾರೆ. ಪ್ರಶ್ನೆ ನಂಬರ್ ಮೂವತ್ತು, ಈ ಒಂದು ಪ್ರಶ್ನೆನ ನೀವು ಕಮೆಂಟ್ ಮೂಲಕ ಉತ್ತರವನ್ನ ತಿಳಿಸಬೇಕು. ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ಎಲ್ಲಿದೆ? ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ಎಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರವನ್ನ ಕಮೆಂಟ್ ಮೂಲಕ ನೀವೇನಪ್ಪಾ ಅಂದ್ರ ತಿಳಿಸಬೇಕು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ಹಾಗೇನೆ ಈ ಒಂದು ವಿಡಿಯೋಕ್ಕೆ ನಿಮ್ಮ ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ.